ಸರ್, ಈಗ ನೀವು ನೋಡ್ತಾ ಇದ್ದೀರಾ Star One T V forty three inches ಬರೀ ಟ್ವೆಂಟಿ ತೌಸಂಡ್ ರುಪೀಸ್ ಸಿಗ್ತಾ ಇದೆ sir.
Madam, forty three inches T V ಬರೀ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಾ?
ಹೌದು ಸರ್, ಅದ್ರ ಜೊತೆಗೆ ಸ್ಪೀಕರ್, ವಾಲ್ ಮೌಂಟು, ಸ್ಟೆಪ್ಲೈಸರ್ ಸಿಗ್ತಾ ಇದೆ ಸರ್. ಯಾವುದೇ ತರದ ಡಮ್ಮಿ ಪ್ರಾಡಕ್ಟ್ಸ್ ಎಲ್ಲ ವಿತ್ ವಾರಂಟಿ ಜೊತೆ ಸಿಗ್ತಾ ಇದೆ ಸರ್. ನಮ್ಮಲ್ಲಿ ಎಲ್ಲಾ branded tv, Onida, Samsung, Haier ಎಲ್ಲ ತರದ್ರಲ್ಲೂ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಸಿಗ್ತಾ ಇದೆ ಸರ್.
ಟಿವಿ ಕೊಟ್ರೆ ಆಫರ್ ಕಳೆದೋಗಿದ್ರಲ್ಲ ಸರ್, ಇಲ್ಲಿ ಬನ್ನಿ ಸರ್.
ಯಾಕೆ sir?
Super wash sir.
Super wash ಏನ್ ಸರ್ ಇದು ಸೂಪರ್ ವಾಶು?
ಸೂಪರ್ ಆಗಿ ವಾಶ್ ಮಾಡೋ ಸೂಪರ್ ವಾಷಿಂಗ್ ಮಿಷಿನ್ ಸರ್ ಇದು. ಇಲ್ಲಿ ಬನ್ನಿ ಸರ್, ತೋರಿಸ್ತೀನಿ. ಇಲ್ಲಿ ನೋಡಿ ಸರ್, ನಿಮಗೆ ವಾಶ್ ಟೈಮ್ ಸಿಗುತ್ತೆ ಸರ್. ಐದು ನಿಮಿಷ ಬೇಕಾದ್ರೆ ಐದು ನಿಮಿಷ ಸೆಟ್ ಮಾಡ್ಕೊಳ್ಳಿ, ಹತ್ತು ನಿಮಿಷ ಬೇಕಂದ್ರೆ ಹತ್ತು ನಿಮಿಷ ಸೆಟ್ ಮಾಡ್ಕೊಳ್ಳಿ ಸರ್. ಕಡಿಮೆ ಬಟ್ಟೆ ಇದ್ರೆ ನಾರ್ಮಲ್ ಹಾಕೊಳ್ಳಿ, ಜಾಸ್ತಿ ಇದ್ರೆ ಹೆವಿಗೆ ಹಾಕೊಳ್ಳಿ ಸರ್. ಇನ್ಲೆಟು ಇದೆ, ಔಟ್ಲೆಟು ಇದೆ ಸರ್ ನಿಮಗೆ ಇದ್ರಲ್ಲಿ.
ಹೌದು ಸರ್, ಬಟ್ ಈ ತರದ ವಾಷಿಂಗ್ ಮಷೀನ್ ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಸಾವಿರ ಇರುತ್ತೆ. ಬಡ ಜನರು ಹೆಂಗೆ ಸರ್ ತಗೊಳ್ಳೋದು?
ಎಲ್ಲೇ ಹತ್ತು ಹದಿನೈದು ಸಾವಿರ ಸರ್, ಕೇವಲ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸರ್. ವಿತ್ ನಿಮ್ಗೆ ಆರ್ ತಿಂಗಳಿಗೆ ಆಗುವಷ್ಟು ಲಿಕ್ವಿಡ್ ಫ್ರೀ ಆಗಿ ಕೊಡ್ತೀವಿ ಸರ್.
ಸರ್, ನೀವೇನೋ ಫ್ರೀ ಅಂತೇಳಿ ಏನ್ ಬೇಕಾದ್ರೂ ಕೊಡ್ತೀರಾ, ಬಟ್ ನಮ್ಮ ಮನೆಯಲ್ಲಿ ನಲ್ಲಿನೇ ಇಲ್ಲಲ್ಲ, ತಗೊಂಡೇನ್ ಮಾಡ್ಲಿ?
ಅದಕ್ಕೂ ತಲೆ ಕೆಡ್ಸ್ಕೋಬೇಡಿ ಸರ್, ಬನ್ನಿ ಸರ್ ತೋರಿಸ್ತೀನಿ. ಇಲ್ಲಿ ನಲ್ಲಿ ಇದ್ರೆ ಕನೆಕ್ಷನ್ ಕೊಟ್ಕೊಳ್ಳಿ ಸರ್, ನಲ್ಲಿ ಇಲ್ವಾ ಟಬ್ ಎತ್ತಿ ಬ- ಬಟ್ಟೆಗಳನ್ನ ಹಾಕಿ ಒಂದು ಬಿಂದಿಗೆ ನೀರ್ ಹಾಕಿ ಸರ್, ಅಚ್ಚುಕಟ್ಟಾಗಿ ವಾಶ್ ಮಾಡ್ಕೊಡುತ್ತೆ.
ಏನ್ ಸರ್, ಇಷ್ಟಕ್ಕೆ ಸುಸ್ತಾಗ್ಬಿಟ್ರಾ?
ಏನು, ಇನ್ನೂ ಆಫರ್ಸ್ ಇದೆಯಾ ಸರ್?
ಹೌದು ಸರ್, ಬನ್ನಿ ಸರ್. ಮೊಬೈಲ್ ಆಕ್ಸೆಸರೀಸ್ ನೋಡಿ ಸರ್. ಮೋಟ್ರಲ್ ಕಂಪ್ನಿ ಇಯರ್ಫೋನ್ ಸರ್, ಆರ್ನೂರು ರೂಪಾಯಿ, ಬರೇ ಮುನ್ನೂರು ರೂಪಾಯಿ ಸರ್ ಇದು. ಬೋಟ್ ಕಂಪ್ನಿ ನೋಡಿ ಸರ್, ಎರಡೂವರೆ ಸಾವಿರ ರೂಪಾಯಿ ಇರೋದು, ಬರೇ ಸಾವಿರದ ನೂರು ರೂಪಾಯಿ ಸರ್ ಇದು. ಇನ್ನು ಮೊಬೈಲ್ ಆಕ್ಸೆಸರೀಸ್ ನೋಡಿ ಸರ್, ಎಲ್ಲಾದು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ ಸರ್ ನಮ್ಮ ಹತ್ರ.
ಇನ್ನು ಅಲ್ಲೇ ಜೂಮ್ ಆಗ್ತಿರಲ್ಲ ಸರ್, ಒಂದ್ ಸರ್ ಮೇಲ್ ನೋಡಿ ಸರ್, ವಾಟರ್ ಪ್ಯೂರಿಫೈರ್ ಇದಾವೆ. Wholesale rate sir, with installation ಕೊಡ್ತೀವಿ ಸರ್ ನಿಮಗೆ, ಫ್ರೀ ಇನ್ಸ್ಟಾಲೇಷನ್. ಇಲ್ಲಿ ನೋಡಿ sir, kitchen item sir. Oven ಬೇಕಾ ಓವನ್ ತಗೊಳ್ಳಿ, ಐರನ್ ಬಾಕ್ಸ್ ಬೇಕಾ ಐರನ್ ಬಾಕ್ಸ್ ತಗೊಳ್ಳಿ sir. Branded iron box sir, ಕೇವಲ ನಾನ್ನೂರ ಐವತ್ತು ರೂಪಾಯಿಗೆ. ಸ್ಟವ್ ಬೇಕಾ ಸ್ಟವ್ ಸ್ಟವ್ ತಗೊಳ್ಳಿ sir. Four burner stove, three burner stove, ಯಾವ ಸ್ಟವ್ ಬೇಕು ಸರ್ ನಿಮಗೆ? ಮಿಕ್ಸರ್ ಬೇಕಾ ಸರ್? ಮಿಕ್ಸರ್ ತಗೊಳ್ಳಿ. ಇಲ್ಲಿ ನೋಡಿ sir, A C, branded A C, Godrej, B P L. ಇಲ್ಲಿ ನೋಡಿ sir, L G double door fridge, Samsung fridge, Haier single door sir, B P L Haier. ಇಲ್ಲಿ ಬನ್ನಿ ಸರ್, ಸಮ್ಮರ್ ಆಫರ್ ಇದೆ, ಬನ್ನಿ ಸರ್, ಇಲ್ಲಿ ತೋರಿಸ್ತೀನಿ ಇನ್ನು. ಎಪ್ಪತ್ತೈದು ಲೀಟರ್ ಸರ್, ಎಪ್ಪತ್ತೈದು ಲೀಟರ್ ಏರ್ ಕೂಲರ್ ಸರ್, ನಿಮಗೆ ಬೇರೆ ಹತ್ತು ಸಾವಿರಕ್ಕೆ ಸಿಗ್ತಾ ಇದೆ ಸರ್. ಬರೇ ಕೈಲಿ ಹೋಗ್ಬೇಡಿ ಸರ್, ಎರಡು ಆಫರ್ ತಗೊಂಡೋಗಿ ಸರ್ ನೀವು.
ಸರ್, ಈಗ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಪ್ರಾಡಕ್ಟ್ಗಳನ್ನು ನೋಡಿದ್ರಲ್ವಾ? ಎಲ್ಲ ಡೀಟೇಲ್ಸು ನಿಮ್ಗೆ ಕೊಟ್ಟಿದ್ದೀವಿ ಈಗ ಆಲ್ರೆಡಿ ಅಲ್ವಾ? ಈಗ ಟಿವಿ ಆಗಲಿ, washing machine, fridge, any home appliances ನಿಮ್ಗೆ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಪ್ರತಿಯೊಂದು ಡೀಟೇಲ್ಸು ಕೊಡ್ತೀವಿ. ಮತ್ತೆ ಆಲ್ ಓವರ್ ಕರ್ನಾಟಕ ನಿಮ್ಗೆ ಫ್ರೀ ಡೆಲಿವರಿ ಕೂಡ ಕೊಡ್ತೀವಿ.